DUSHYANT SCIENTIFICVAASTU Google ಮಾಡೋ ನಾನು ನಿಮ್ಗೆ ಸಿಗ್ತೇನೆ. ಪೂರ್ವದ ಬಾಗಿಲಿನ ಮೆಟ್ಟಿಲು ಎಷ್ಟಿದೆ ಅಂತ ಗಮನಿಸೋಣ ಬನ್ನಿ. ನೋಡಿ, ಮನೆಗೆ ಮೆಟ್ಟಿಲು ಪೂರ್ವ ದಿಕ್ಕಾಗಲಿ ಇನ್ಯಾವುದೇ ದಿಕ್ಕಾಗಿರಲಿ ಒಂದು ಅಥವಾ ಮೂರು ಇರಲೇಬೇಕು. ಇಲ್ಲಿ ಎರಡು ಮೆಟ್ಟಿಲಿದೆ ನೋಡಿ. ಅವರು ಕಾಲಿಡ್ತಾರೆ. ಸರ್ ದಯಮಾಡಿ ಕಾಲಿಟ್ಕೊಳ್ಳಿ ಸರ್, ನೋಡೋಣ. ನೋಡಿ, ಒಂದು ಲಾಭ, ಎರಡನೇದು ನಷ್ಟ. ಇಲ್ಲಿ ಹೊಸ್ತಿಲು ಅಂತ ಆ ಗ್ರಿಲ್ ಇದೆ ನೋಡಿ, ತಪ್ಪೋಯ್ತು ಅಷ್ಟೇ, ಅದು ತಪ್ಪು ಲೆಕ್ಕ, ಅದು ನಷ್ಟದಲ್ಲಿದೆ ಅದು. ಮತ್ತು ಇಲ್ಲಿ ಇವತ್ತು ಇನ್ನೊಂದು ಚಿಕ್ಕ ವಿಷಯನ ನಿಮ್ಮ ಗಮನಕ್ಕೆ ತರಬೇಕು ಅಂತಿದ್ದೀನಿ. ಅದೇನೆಂದರೆ, ಪೂರ್ವ ದಿಕ್ಕು ತಗ್ಗಿರಬೇಕು, ಪಶ್ಚಿಮ ದಿಕ್ಕು ಎತ್ತರ ಇರಬೇಕು. ಇಲ್ಲಿ ನೋಡಿ, ಮನೆ ಹೋಗ್ತಾ ಹೋಗ್ತಾ ತಗ್ಗಿದೆ. ಪಾಪ ಮಕ್ಕಳು, ಗಂಡು ಮಕ್ಕಳು ಮತ್ತು ಫ್ಯಾಮಿಲಿ ಇರೋರೆಲ್ಲ ಹುಡುಗರು ಎಷ್ಟು ಕಷ್ಟಪಟ್ಟರೂ ಗೆಲುವಾಗಲ್ಲ. ಇದೆಲ್ಲ ಚಿಕ್ಕ ಚಿಕ್ಕ ವಿಚಾರಗಳನ್ನು ನೀವು ಗಮನಿಸ್ಕೊಳ್ಳಿ. ಇದು ಯಾರಿಗೂ ತಿಳುವಳಿಕೆ ಇರುವಂಥದ್ದನ್ನು ಗಮನಿಸುವಂಥದ್ದು ಪಾಪ ಅಪರೂಪಕ್ಕಿರುತ್ತೆ. ಈ ವಿಚಾರದಲ್ಲಿ ನೋಡಿ, ಈ ಥರ ತಗ್ಗಿದರೆ ಮನೆಯಲ್ಲೂ ಸಹ ನಾವು ತಲೆ ತಗ್ಗಿಸುವಂತೆ ಪರಿಸ್ಥಿತಿ ಇರುತ್ತೆ. ನೋಡಿ, ತಗ್ಗಿದೆ. ಹಾಗಾಗಿ ಈ ರೀತಿ ಇರಬಾರ್ದು. ಧೈರ್ಯವಾದರೆ ಸಾಧ್ಯವಾದರೆ ಸುಲಭದಲ್ಲಿ ಪರಿಹಾರ ಮಾಡಿಕೊಳ್ಳಿ. ಅದಕ್ಕೇನು ಎಚ್ಚೆತ್ತು ಮಾಡ್ಕೊಬೇಕು ಅದನ್ನು ಮಾಡ್ಕೊಳ್ಳಿ, ನೋಡ್ಕೊಳ್ಳಿ, ಹುಷಾರಾಗ್ರಿ, ಜಾಗೃತರಾಗಿ. ವಂದನೆಗಳು.